ನಿಮ್ಮ ಜನ್ಮರಾಶಿ ಈ ನಾಲ್ಕು ರಾಶಿಗಳಲ್ಲಿದ್ದರೆ ನೀವು ನಾಯಕತ್ವ ಗುಣಗಳನ್ನು ಹೊಂದಿರುತ್ತೀರಿ. ರಾಶಿಚಕ್ರದ ಹನ್ನೆರಡು ರಾಶಿಗಳಲ್ಲಿಯೂ ಅದರದೇ ಆದ ಕೆಲವು ಗುಣ ವಿಶೇಷಗಳಿರುತ್ತವೆ. ಆ ಜನ್ಮರಾಶಿಗೆ ಅನುಗುಣವಾಗಿ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ ಎನ್ನುತ್ತಾರೆ. ಕೆಲವರಲ್ಲಿ ಹುಟ್ಟಿನಿಂದಲೇ ನಾಯಕತ್ವ ಗುಣಗಳಿರುತ್ತವೆ. ಕೆಲವರು ಎಲ್ಲರಿಗೆ ಪ್ರೀತಿಪಾತ್ರರು, ಕೆಲವರು ಹುಟ್ಟು ಕಲಾವಿದರು. ಹೀಗೆ ಹಲವಾರು ಗುಣಗಳನ್ನು ಹೊಂದಿರುತ್ತಾರೆ. ನಾಯಕತ್ವದ ಗುಣಗಳು ಹುಟ್ಟಿನಿಂದಲೇ ಬರಬೇಕೆಂದರೆ ನಿಮ್ಮ ಜನ್ಮರಾಶಿ ಈ ನಾಲ್ಕರಲ್ಲಿರಬೇಕು. ಅದರ ಬಗ್ಗೆಯೇ ನಾವು ಈಗ ಹೇಳ ಹೊರಟಿರುವುದು. ಹಾಗೆಂದು ಬೇರೆ ರಾಶಿಗಳಲ್ಲಿ ಹುಟ್ಟಿದವರು ನಾಯಕರಾಗಲು ಸಾಧ್ಯವಿಲ್ಲ ಎಂಬ ಅರ್ಥವಲ್ಲ. ಆದರೆ ಈ ಜನ್ಮರಾಶಿಯಲ್ಲಿ ಜನಿಸಿದವರು ರಾಶಿಯ ಗ್ರಹಾಧಿಪತ್ಯದ ಗುಣಗಳ ಪ್ರಭಾವದಿಂದ ಹೆಚ್ಚು ಶ್ರಮ ವಹಿಸದಿದ್ದರೂ ನಾಯಕರ ಗುಣಗಳನ್ನು ಪ್ರದರ್ಶಿಸುವ ಸಾಮರ್ಥ್ಯ ಹೆಚ್ಚು ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ತಿಳಿದುಕೊಳ್ಳಬಹುದು. ಅದರ ಸಂಪೂರ್ಣ ಮಾಹಿತಿಯನ್ನು ನಾವು ಈಗ ನೋಡೋಣ. ಮೇಷರಾಶಿಯಲ್ಲಿ ಹುಟ್ಟಿದವರು. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹ. ಪರಿಶ್ರಮ ಹಾಗೂ ಶ್ರದ್ಧೆ ಮೇಷರಾಶಿಯವರ ಹುಟ್ಟುಗುಣ. ಆದರೂ ಇವರು ಕಾರ್ಯಗಳನ್ನು ಮಾಡುವಾಗ ಸುಲಭ ಮಾರ್ಗಗಳನ್ನು ಹಿಡಿಯುವಲ್ಲಿ ಸಿದ್ಧಹಸ್ತರು. ಈ ಎರಡು ಗುಣಗಳ ಸಮ್ಮೇಳನದಿಂದ ಇವರು ಎಲ್ಲರ ಪ್ರೀತಿ ಪಾತ್ರರಾಗುತ್ತಾರೆ, ಜನರಿಗೆ ಇಷ್ಟವಾಗುತ್ತಾರೆ. ಇವರಲ್ಲಿರುವ ಆತ್ಮವಿಶ್ವಾಸ ಹಾಗೂ ಜನಪ್ರಿಯತೆ ಇವರಲ್ಲಿ ನಾಯಕತ್ವ ಗುಣಗಳನ್ನು ಎತ್ತಿ ಹಿಡಿಯುತ್ತದೆ. ವೃಷಭ ರಾಶಿಯಲ್ಲಿ ಹುಟ್ಟಿದವರು. ವೃಷಭ ರಾಶಿಯ ಅಧಿಪತಿ ಶುಕ್ರಗ್ರಹ. ಈ ರಾಶಿಯಲ್ಲಿ ಜನಿಸಿದವರು ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ವೃಷಭದಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅಂದರೆ ಗೂಳಿ, ನಂದಿ ಈ ಥರದ ಶಕ್ತಿ ಸಾಮರ್ಥ್ಯವನ್ನು ಇವರು ಹೆಚ್ಚಾಗಿ ಹೊಂದಿರುತ್ತಾರೆ. ಇವರು ಸಮೂಹ ನಾಯಕತ್ವವನ್ನು ವಹಿಸುವ ಗುಣ ಹೊಂದಿರುತ್ತಾರೆ. ಇವರು ಜವಾಬ್ದಾರಿಗಳನ್ನು ಬಹಳ ಶ್ರದ್ಧೆಯಿಂದ ನಿರ್ವಹಿಸುತ್ತಾರೆ ಹಾಗೂ ಜನರ ಪ್ರೀತಿಗೆ ಪಾತ್ರರಾಗುತ್ತಾರೆ. ಸಿಂಹರಾಶಿಯಲ್ಲಿ ಜನಿಸಿದವರು. ಸಿಂಹರಾಶಿಯ ಅಧಿಪತಿ ಸೂರ್ಯ. ಈ ರಾಶಿಯಲ್ಲಿ ಜನಿಸಿದವರು ಹುಟ್ಟು ನಾಯಕರು. ಇವರು ನಂಬಲಾರ್ಹವಾದ ವ್ಯಕ್ತಿಗಳು ಅಲ್ಲದೆ ಕೆದರಿ ಹೋದ ವ್ಯವಸ್ಥೆಯನ್ನು ಮತ್ತೆ ವ್ಯವಸ್ಥಿತಗೊಳಿಸುವ ಸಾಮರ್ಥ್ಯವುಳ್ಳವರು. ಇವರ ಈ ಗುಣಗಳೇ ಕಾರ್ಯನಿರ್ವಹಣೆಗೆ ಚಾಲನಾ ಶಕ್ತಿ. ಮಕರ ರಾಶಿಯಲ್ಲಿ ಜನಿಸಿದವರು. ಈ ರಾಶಿಯ ಅಧಿಪತಿ ಶನಿ. ಮಕರ ರಾಶಿಯವರು ಸ್ವಯಂ ನಿಯಂತ್ರಣಾ ಶಕ್ತಿಯುಳ್ಳವರು. ಈ ಗುಣದಿಂದಲೇ ಅವರು ನಾಯಕರಾಗುವ ಪ್ರಬಲ ಸಾಧ್ಯತೆ ಹೆಚ್ಚಾಗುತ್ತದೆ. ಇವರ ನಾಯಕತ್ವವು ಎಲ್ಲರಿಗೂ ಇಷ್ಟವಾಗುತ್ತದೆ. ಇವರ ಕಾರ್ಯವೈಖರಿಯು ಸಾಂಪ್ರದಾಯಿಕವಾಗಿರುತ್ತದೆಯಾದರೂ ಇವರ ಅಚಲ ನಿರ್ಧಾರಗಳು ಯಶಸ್ಸಿಗೆ ಕಾರಣವಾಗುತ್ತದೆ.
ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.